Hi hello welcome back to the my YouTube channel Spoorthi K Gowda vlog. Friends ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಬಂದು ಲಾಸ್ಟ್ ಮಂಡೇ ಲಾಗು. ಕಡೆ ಕಾರ್ತಿಕ ಸೋಮವಾರ ಆಗಿದ್ದರಿಂದ ಸ್ವಲ್ಪ ಪೂಜೆ ಎಲ್ಲ ಬೇಗನೆ ಮುಗಿಸ್ಕೋಬೇಕಿತ್ತು. ಹಾಗೆ ನನ್ನ ಮಗ ಹೊರಡೋಷ್ಟರಲ್ಲಿ ತಿಂಡಿ ಕೂಡ ಪ್ರಿಪೇರ್ ಮಾಡಬೇಕಿತ್ತು. ಸುಮಾರು ಸ್ಕೂಲ್ಗಳಲ್ಲಿ ರಜಾ ಕೊಟ್ಟಿದ್ದರು, ಆದರೆ ಇವನ ಸ್ಕೂಲಲ್ಲಿ ಏನು ರಜಾ ಕೊಟ್ಟಿರಲಿಲ್ಲ. ಹಾಗಾಗಿ ಅವ್ನಿಗೆ ತಿಂಡಿ ರೆಡಿ ಮಾಡಿ ಮತ್ತು ಅವ್ನ ಸ್ಕೂಲಿಗೂ ಕಳ್ಸೋಷ್ಟರಲ್ಲಿ ಕೆಲಸ ಮುಗಿಸ್ಕೊಬಿಡೋಣ ಅಂತ ಹೇಳಿ ಬೇಗನೆ ಎದ್ದಿದ್ದೆ. ಐದೂವರೆಗೆ ತುಂಬ ಚೆನ್ನಾಗೇ ಬೆಳಕಾಗಿರುತ್ತೆ. ನನಗೆ ಬೆಳಗ್ಗೆ ಎದ್ದ ತಕ್ಷಣ ಟೀ ಕಾಫಿ ಕುಡಿಯೋ ಅಭ್ಯಾಸ ಇಲ್ಲ. ಫಸ್ಟಿಗೆಲ್ಲ ಅದೇ ಥರ ಟೀ ಕಾಫಿ ಕುಡಿದು ನನ್ನ ದಿನನ ಸ್ಟಾರ್ಟ್ ಮಾಡ್ತಾಯಿದ್ದೆ. ಟೀ ಇಲ್ಲ ಅಂತಂದರೆ ನನ್ನ ದಿನನೇ ಸ್ಟಾರ್ಟ್ ಆಗಲ್ವೇನೋ ಅನ್ನೋ ಥರ ಅನಿಸ್ತಾಯಿತ್ತು. ಇವಾಗ ಅದು ಅಭ್ಯಾಸನ ಸ್ವಲ್ಪ ಬಿಟ್ಟಿದ್ದೀನಿ. ಯಾಕಂದರೆ ಖಾಲಿ ಹೊಟ್ಟೆನಲ್ಲಿ ಟೀ ಕುಡಿಯೋದ್ರಿಂದ ತುಂಬ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಿದ್ರು. ಹಾಗಾಗಿ ನನಗೂ ಕೂಡ ಅದು ಸ್ವಲ್ಪ ಅನುಭವಕ್ಕೆ ಬಂದಿದ್ದರಿಂದ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ನನ್ನ ದಿನನ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಖಾಲಿ ಹೊಟ್ಟೆಗೆ ನೀವು ಕೂಡ ಟೀ ಕಾಫಿ ಕುಡಿಯೋಕ್ಕೆ ಹೋಗಬೇಡಿ. ಅದ್ರ ಬದಲಾಗಿ ಒಂದು ಗ್ಲಾಸ್ ಬಿಸಿನೀರನ್ನ ಕುಡೀರಿ, ಹೆಲ್ತ್ಗೆ ತುಂಬಾ ಒಳ್ಳೆಯದು. ನೋಡ್ತಿರ್ಬೋದು, ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಮ್ಮನೆಯವರು ವರ್ಕ್ ಫ್ರಮ್ ಹೋಮ್ ಆಗಿರೋದ್ರಿಂದ ಅವರು ವೀಕ್ಲಿ ಒಂದು ತ್ರೀ ಟೈಮ್ಸ್ ಫೋರ್ ಟೈಮ್ಸ್ ಅಷ್ಟೇ ಹೊರಗಡೆ ಹೋಗೋದಿರುತ್ತೆ. ಅವ್ರ ಟೇಬಲ್ಸು ಕೂಡ ಮೆಸ್ಸಿ ಮಾಡಿ ಇಟ್ಕೊಂಡಿರ್ತಾರೆ, ಅದನ್ನು ಕೂಡ ಕ್ಲೀನ್ ಮಾಡಬೇಕಿರುತ್ತೆ. ಮತ್ತು ಆಲ್ಮೋಸ್ಟು ಕಿಚನ್ ಎಲ್ಲ ರಾತ್ರಿ ಟೈಮೇ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಪಾತ್ರೆಗಳೆಲ್ಲ ಸಿಂಕಲ್ಲಿತ್ತು ಅಂದರೆ ಬೆಳಿಗ್ಗೆ ಎದ್ದು ತಿಂಡಿ ಮಾಡೋಕ್ಕೆ ಒಂಥರ ಹಿಂಸೆ ಅಂತ ಅನಿಸುತ್ತೆ. ಅಡುಗೆ ಮನೆ ಕ್ಲೀನಾಗಿತ್ತು ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ತಿಂಡಿ ಪ್ರಿಪೇರ್ ಮಾಡೋಕ್ಕೆ ಏನೋ ಒಂಥರ ಎಕ್ಸ್ಟ್ರಾ ಎನರ್ಜಿ ಸಿಕ್ತಂಗೆ ಅನಿಸುತ್ತೆ. ಹಾಗಾಗಿ ಕಿಚನ್ ಎಲ್ಲ ಕ್ಲೀನಾಗಿದ್ದಿದ್ದರಿಂದ ನನಗೇನು ತುಂಬ ಸಮಯ ಹಿಡಿಲಿಲ್ಲ ಮನೆ ಕ್ಲೀನ್ ಮಾಡೋಕ್ಕೆ. ನಾನು ಹಂಗೂನು ಐದೂವರೆಗೆ ಎದ್ರೂ ಕೂಡ ನನ್ನ ಕೆಲಸ ಎಲ್ಲ ಕಂಪ್ಲೀಟ್ ಆಗೋಷ್ಟರಲ್ಲಿ ಸೆವೆನ್ ಓ ಕ್ಲಾಕ್ ಆಗೇ ಹೋಗಿತ್ತು. ನೀವು ಥಿಂಕ್ ಮಾಡ್ತಾ ಇರ್ಬೋದು, ಇವರು ಕೆಲಸ ಮಾಡೋ ವೀಡಿಯೋಸ್ನ ನಾವು ಯಾಕೆ ನೋಡಬೇಕು ಅಂತ. ಫ್ರೆಂಡ್ಸ್, ನಾನಿವಾಗ ಯಾರ್ದಾದ್ರೂ ನನ್ನ ರಿಲೇಟಿವ್ಸ್ ಮನೆ ಇಲ್ಲ ಫ್ರೆಂಡ್ಸ್ಗಳ ಮನೆಗೆ ಹೋದಾಗ ಅವ್ರ ಮನೆ ಏನಾದರೂ ಕ್ಲೀನಾಗಿ ಇಟ್ಕೊಂಡಿದ್ರು ಅಂತಂದರೆ, ವಾವ್ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ, ನಾನು ಕೂಡ ಇದೇ ರೀತಿ ಮನೇನ ಕ್ಲೀನ್ ಮಾಡಿ ಇಟ್ಕೋಬೇಕು ಅಂತ ಅನಿಸಿರುತ್ತೆ. ಹಾಗಾಗಿ ನೀವು ಕೂಡ ನನ್ನ ವೀಡಿಯೋಸ್ನ ನೋಡಿದಾಗ ನಿಮಗೂ ಕೂಡ ನಿಮ್ಮ ಮನೆಗಳನ್ನ ನೀಟಾಗಿ ಇಟ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು ಅಂತ ಅನಿಸ್ಬೋದೇನೋ ಅನ್ನೋದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಹೆಣ್ಮಕ್ಳು ಆಲ್ಮೋಸ್ಟ್ ಮನೆ ಕ್ಲೀನ್ ಮಾಡ್ತಾನೆ ಇರ್ತಾರೆ, ಕ್ಲೀನಾಗಿ ಇಟ್ಕೊಂಡಿರ್ತಾರೆ. ಸಮ್ ಟೈಮ್ ಕೆಲಸ ಮಾಡೋಕ್ಕಾಗಿರಲ್ಲ. ಆ ಆ ಥರ ಟೈಮಲ್ಲೆಲ್ಲ ಈ ಥರ ವೀಡಿಯೋಸ್ಗಳನ್ನ ನೋಡಿದಾಗ ಬೇಗ ಕೆಲಸ ಮಾಡ್ಕೋಬೇಕು, ಕೆಲಸ ಮುಗಿಸ್ಕೋಬೇಕು, ನಾವು ಕ್ಲೀನ್ ಮಾಡೋಣ ಅನ್ನೋದೊಂದು ಪಾಸಿಟಿವ್ ವೈಬ್ಸ್ ಇರುತ್ತೆ.
ಪೂಜೆ ಎಲ್ಲ ಮುಗಿದ್ಮೇಲೆ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಯೂಸ್ ಮಾಡಿಕೊಂಡು ನಾನು ಇನ್ಸ್ಟೆಂಟ್ ದೋಸೆ ಕೂಡ ತಿಂಡಿಗೆ ಮಾಡ್ಕೊಂಡಿದ್ದೆ. ಅದಕ್ಕೇ ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು, ಜೀರಿಗೆ ಎಲ್ಲ ಮಿಕ್ಸ್ ಮಾಡಿ ಮಾಡಿದ್ರಿಂದ ದೋಸೆ ಕೂಡ ತುಂಬಾ ರುಚಿಯಾಗಿ ಬಂದಿತ್ತು. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ತೆಂಗಿನಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಫ್ರೆಂಡ್ಸ್, ಇದೆಲ್ಲ ಗ್ರೇವಿ ಚಟ್ನಿಗಿಂತ ತೆಂಗಿನಕಾಯಿ ಚಟ್ನಿಗೆ ತುಂಬಾ ರುಚಿಯಾಗಿರುತ್ತೆ ಈ ದೋಸೆ. ಈ ರೆಸಿಪಿ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ದೋಸೆನ ನಮ್ಮ ಮನೆಯಲ್ಲಿ ನನ್ನ ಮಗ ಮತ್ತು ಹಸ್ಬೆಂಡು ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ನ ಮಗನಿಗಂತೂ ತೆಂಗಿನಕಾಯಿ ಚಟ್ನಿ ಜೊತೆಗೆ ಈ ದೋಸೆ ತುಂಬಾ ಇಷ್ಟ ಆಗುತ್ತೆ. ಸಂಜೆ ಮತ್ತೆ ನಾನು ರೆಡಿಯಾಗಿ ದೇವ್ರಿಗೆ ದೀಪ ಹಚ್ಚಿ ಪೂಜೆನ ಮಾಡ್ತಾಯಿದ್ದೀನಿ. ನಾವು ಒಂದು ಟಿ ವಿ ಎಸ್ ಜುಪಿಟರ್ ಸ್ಕೂಟರ್ನ ಬುಕ್ ಮಾಡಿದ್ವಿ. ಹಾಗೆ ಸೋಮವಾರ ಒಳ್ಳೆ ದಿನ ಆಗಿದ್ದರಿಂದ ಇವತ್ತೇ ತಗೊಳ್ಳೋಣ ಅಂತ ಹೇಳಿ ಹೋಗ್ತಾಯಿದ್ವಿ. ಹಾಗಾಗಿ ಒಂದು ಒಳ್ಳೆ ಕೆಲಸ ಮಾಡೋಕ್ಕೂ ಮುಂಚೆ ದೇವ್ರಿಗೆ ಪೂಜೆ ಮಾಡಿ ಹೋಗೋದ್ರಿಂದ ಒಳ್ಳೇದಲ್ವ, ಹಾಗಾಗಿ ಪೂಜೆ ಕೂಡ ಮಾಡಿ ಬಾಗಿಲಿಗೆಲ್ಲ ದೀಪ ಹಚ್ಚಿಟ್ಟು ಹೊರಟ್ವಿ. ನಮ್ಮದು ವೆಹಿಕಲ್ ತೊಗೊಂಡೋದ್ರೆ ಆ ಕಡೆಯಿಂದ ಬರೋಷ್ಟಕ್ಕೆ ಹಿಂಸೆ ಆಗುತ್ತೆ, ನನಗೂ ಗಾಡಿ ಎಲ್ಲ ಓಡ್ಸೋಕ್ಕೆ ಬರಲ್ಲ. ಹಾಗಾಗಿ ಆಟೋನ ಬುಕ್ ಮಾಡಿಕೊಂಡು ಹೊರಟ್ವಿ. ಇಲ್ಲೇ ಕೆಂಗೇರಿನಲ್ಲಿ ಬುಕ್ ಮಾಡಿದ್ರಿಂದ ನಮ್ಮ ಮನೆಯಿಂದ ನಿಯರೇ, ತುಂಬ ಏನು ಟೈಮ್ ತೊಗೊಳ್ಳಿಲ್ಲ, ಆದರೆ ಹೆವಿ ಟ್ರಾಫಿಕ್ ಇತ್ತು. ಶೋರೂಮ್ ಹತ್ರ ಬಂದ್ವಿ. ಆಪೋಸಿಟೇ ಒಂದು ದೇವಸ್ಥಾನ ಕೂಡ ಇದೆ. ಫ್ರೆಂಡ್ಸ್, ಈ ದೇವಸ್ಥಾನ ಎಷ್ಟು ಅದ್ಭುತವಾಗಿದೆ ಅಂದರೆ ಅಷ್ಟೊಂದು ಚೆನ್ನಾಗಿದೆ. ನನಗಂತೂ ತುಂಬಾ ಖುಷಿ ಆಯಿತು ನೋಡಿಬಿಟ್ಟು. ಯಾಕಂದರೆ ಒಂದು ದೊಡ್ಡ ದೇವಸ್ಥಾನದೊಳಗಡೆನೆ ಒಂದು ಹನ್ನೆರಡು ದೇವ್ರ ಗರ್ಭಗುಡಿ ಇದೆ. ಎಲ್ಲ ಥರ ದೇವ್ರ ದೇವಸ್ಥಾನವೂ ಇದೆ ಒಳಗಡೆನೆ. ಆದರೆ ಇಲ್ಲಿ ಯಾವುದೇ ವೀಡಿಯೋ ಫೋಟೋ ತೆಗೆಯೋ ಹಾಗಿಲ್ಲ. ನಮ್ಮದು ಶ್ರೀನಿವಾಸ ಸ್ವಾಮಿ ದೇವರಾಗಿದ್ದರಿಂದ ಸ್ಕೂಟ್ರನ್ನು ಕೂಡ ಇಲ್ಲೇ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದಲ್ಲ ಅಂತ ಅಲ್ಲೇ ಪ್ಲ್ಯಾನಿಂಗು ಕೂಡ ಮಾಡ್ಕೊಂಡ್ವಿ. ಸ್ವಲ್ಪ ಅವ್ರದ್ದು ಸಿಗ್ನೇಚರ್ ಪ್ರೊಸೀಜರ್ ಎಲ್ಲ ಇರುತ್ತಲ್ವ, ಅದನ್ನು ಕೂಡ ಮುಗಿಸ್ಕೊಂಡ್ರು. ಅದೆಲ್ಲ ಮುಗಿಸ್ಕೊಂಡಾದಮೇಲೆ ಅಲ್ಲೇ ಹೂವಂಗಡಿ ಇತ್ತು, ಅಲ್ಲಿ ಪೂಜೆ ಸಾಮಾನೆಲ್ಲ ತೊಗೊಂಡು ಹೋಗಿ ಅಲ್ಲಿ ಟೋಕನ್ ಕೊಡ್ತಾರೆ ಪೂಜೆ ಮಾಡಿಸ್ಬೇಕಂತಂದರೆ ವೆಹಿಕಲ್ಗಳಿಗೆ. ಅದನ್ನು ಟೋಕನ್ ತೊಗೊಂಡು ಬಂದರು ಹಸ್ಬೆಂಡು. ಅಷ್ಟರಲ್ಲಿ ಪುರೋಹಿತರು ಹಾರ ಎಲ್ಲ ಹಾಕಿ ರೆಡಿ ಮಾಡಿದರು. ಟೋಕನ್ ಕೊಟ್ಟ ತಕ್ಷಣ ಪೂಜೆನೂ ಕೂಡ ಮಾಡಿಕೊಟ್ರು. ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ರು ಅಂದರೆ ಗೋತ್ರ ನಕ್ಷತ್ರ ಎಲ್ಲ ಕೇಳಿ ಅವರ ಹೆಸರೆಲ್ಲ ಹೇಳಿ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ತುಂಬಾ ಖುಷಿಯಾಯಿತು. ಮತ್ತು ಇಲ್ಲಿ ಒಳಗಡೆ ದೇವ್ರದ್ದು ಯಾವುದೇ ವಿಡಿಯೋ ಮಾಡೋಂಗಿರ್ಲಿಲ್ಲ ಅಲ್ವಾ, ಹಾಗಾಗಿ ನಾನು ಸ್ವಲ್ಪ ನಮ್ಮ ಮನೆ ದೇವ್ರದ್ದು ಸೈಡಿಂದ ಶ್ರೀನಿವಾಸ ಸ್ವಾಮಿದು ಒಂದು ವಿಡಿಯೋ ಕೂಡ ತೊಗೊಂಡಿದ್ದೀನಿ. ಆ ಕ್ಲಿಪ್ಪಿಂಗು ಕೂಡ ಇಲ್ಲೇ ಆ್ಯಡ್ ಮಾಡಿದ್ದೀನಿ.
ನಾವು ಗಾಡಿ ಜುಪಿಟರ್ ಟಿ ವಿ ಎಸ್ ಜುಪಿಟರ್ ತೊಗೊಂಡಿದ್ದು. ಇದನ್ನು ಕೂಡ ಮೆರೂನ್ ಕಲರೇ ತೊಗೊಂಡಿದ್ದೀವಿ. ನಮ್ಮದು ಗ್ರ್ಯಾಂಡ್ ವಿಟಾರ ಕಾರು, ಅದು ಕೂಡ ಮೆರೂನೇ ಆಗಿದ್ದರಿಂದ ನಾನು ಹಸ್ಬೆಂಡ್ ಹೆಸರಲ್ಲೇ ತೊಗೊಂಡ್ರು. ಅವ್ರಿಗೆ ಈ ಕಲರು ಚೆನ್ನಾಗಿ ಆಗ್ಬರುತ್ತೆ, ಹಾಗಾಗಿ ಟೂ ವೀಲರ್ನು ನಾವು ಅದೇ ಕಲರ್ ತೊಗೊಂಡ್ವಿ. ಫ್ರೆಂಡ್ಸ್, ಜೀವನದಲ್ಲಿ ನಮಗೆ ಅದನ್ನು ತೊಗೋಬೇಕು, ಇದನ್ನು ತೊಗೋಬೇಕು, ನಾವು ಮನೆ ಕಟ್ಟಬೇಕು, ಸೈಟ್ ತೊಗೋಬೇಕು, ಕಾರ್ ತೊಗೋಬೇಕು ಅಂತ ತುಂಬಾ ಆಸೆಗಳಿರುತ್ತೆ. ಯಾವುದೇ ಆಸೆಗಳಿಗಾಗ್ಬೋದು, ನಾವು ಶ್ರಮ ಪಟ್ಟೇ ಪಟ್ಟಿರ್ತೀವಿ, ಪಟ್ಟಿರಲ್ಲ ಅಂತೇನಿರಲ್ಲ. ಆದರೆ ಯಾವುದೇ ವಸ್ತುಗಳು ಸಿಗಬೇಕು ಅಂದರೂ ಅದರದ್ದೇ ಆದ ಟೈಮ್ ಬರಬೇಕು. ಅದರದ್ದೇ ಆದ ಟೈಮ್ ಬಂದಾಗ ನಾವು ಬೇಕು ಅನ್ನಲಿ ಬೇಡ ಅನ್ನಲಿ ಸಿಕ್ಕೇ ಸಿಗುತ್ತೆ ಅನ್ನೋದು ನನ್ನ ನಂಬಿಕೆ. ಯಾಕಂದರೆ ತುಂಬ ವಿಷಯದಲ್ಲಿ ನನಗೆ ಅದು ಅನುಭವಕ್ಕೆ ಆಗಿದೆ. ಹಾಗಾಗಿ ನಿಮಗೆ ಅದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಲಾಟ್ಸ್ ಆಫ್ ಲವ್. ಹೋಗಿ ಬರಲಾ? Bye friends.